ಸಾರ್ವಜನಿಕವಾಗಿ ವ್ಯವಸ್ಥೆಯಲ್ಲಿ ಯಾರು ಶಾಶ್ವತವಾಗಿ ಸ್ನೇಹಿತರಿರೋದಿಲ್ಲ, ಶಾಶ್ವತವಾದಂತಹ ಶತ್ರುಗಳು ಇರೋದಿಲ್ಲ. ರಾಜಕೀಯದ ಬೆಳವಣಿಗೆಯಲ್ಲಿ ಏನೇನು ನಡೀತಾ ಹೋಗ್ತವೆ, ಆ ಬೆಳವಣಿಗೆಗೆ ಪೂರಕವಾಗಿ ತೀರ್ಮಾನಗಳು ಆಗ್ತಾ ಇರ್ತವೆ. ಅದರಿಂದ ಯಾರ ಬಗ್ಗೆ ದ್ವೇಷ ಆಗಲಿ, ಯಾರ ಬಗ್ಗೆ ಅತಿಯಾದ ಪ್ರೀತಿ ಆಗಲಿ ಏನು ನಮ್ಮಲ್ಲಿ ಏನಿಲ್ಲ. ಎಲ್ಲರೂ ಕೂಡ ಅವರು ಮನುಷ್ಯರಿರ್ತಾರೆ, ನಾವು ಮನುಷ್ಯರಿರ್ತೀವಿ. ಗೌರವ ಕೊಟ್ಟರೆ ಗೌರವ ಕೊಡ್ತೀವಿ, ಗೌರವ ಕೊಡದಿದ್ರೆ ನಾವು ಗೌರವ ಕೊಡಲ್ಲ. ಆ ರೀತಿ ನಮ್ಮ ಜಾಯಮಾನ.
ಸರ್, ಈಗ ಯತೀಂದ್ರ ಅವರು
ಸರ್, ಸಮರ್ಥ ನಾಯಕರನ್ನ ಅಭ್ಯರ್ಥಿಯನ್ನು ಹುಡ್ಕೋದ್ರಲ್ಲಿ ಎಲ್ಲ ಒಂದು ರೀತಿಯ Congress ವಿಫಲ ಆಯ್ತಾ ಅಂತ. ಯಾಕೆಂದ್ರೆ ಇನ್ನೂ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ
ಬೇಜಾನ್ ಬಿದ್ದವ್ರು ನಮ್ಮಲ್ಲಿ. ಅಯ್ಯೋ, ಕ್ಯಾಂಡಿಡೇಟ್ಗಳು ಯಾರೂ ಆಚೆಗೆ ಬರ್ತಾ ಇಲ್ಲ ಅಷ್ಟೇ.
ಯಾರಾಗ್ಬೋದು ಅಂತ ಸರ್?
ಅದೇ ನಾನಾಗಬೇಕು ಅಂತ ಹೇಳಿದಿರಲ್ಲ, ಅದಕ್ಕೆ ಸ್ವಲ್ಪ ಅವರೇ, ನಾನೇನು ನಿಲ್ಲಕ್ಕೆ ಹೋಗಲ್ಲ, ಗೊತ್ತಾಯ್ತಾ?
ಸ್ಪಷ್ಟ ಸರ್, ಇದು ಯಾರ್ಯಾರು ಆಸ್ಪಿರೆಂಟ್ಗಳಿಗೆ ಒಂದು ಇದು ಸುಳಿವು ಕೊಡ್ತಿದ್ದೀರಾ?
ಸರ್, ಯಾರಾದರೂ ನಿಮ್ಮನ್ನ ಭೇಟಿಯಾಗಿ ನನಗೆ ಟಿಕೆಟ್ ಕೊಡಿಸ್ಬೇಕು, ನಿಮ್ಮ ಅಪ್ರೋಚ್ ಬೇಕು ಅಂತ ಏನಾದರೂ ಕೇಳಿದ್ರ ಸರ್?
ಅಲ್ಲ, ಭೇಟಿಯಾಗಿ ಸಿಕ್ಕಾಗ ನಾನು ನಿಲ್ಲೋಣ ಅಂತಿದ್ದೀನಿ, ಸಹಾಯ ಮಾಡಿ ಹಾಗೆ ಹೀಗೆ ಅಂತ ಹೇಳಿದ್ದಾರೆ.
ಹೆಸರುಗಳು ಸರ್?
ಅದರಿಂದ ನೋಡೋಣ. ಈಗ ಏನೇ ಪಾರ್ಲಿಮೆಂಟ್ ಟಿಕೆಟು ಫೈನಲ್ ಆಗೋದಾದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕೇಂದ್ರದಲ್ಲಿರ್ತಕ್ಕಂಥ ಹೈಕಮಾಂಡು ಅವರಷ್ಟು ಜನ ಕೂತ್ಕೊಂಡು ನಿರ್ಣಯ ಮಾಡ್ತಕ್ಕಂಥದ್ದು. ಬೇರೆಯವರೆಲ್ಲ ಏನೇ ಹೇಳಿದ್ರು ಕೂಡ ನಿರ್ಣಯ ಅಲ್ಲ, ಬರೀ ಸಲಹೆಗಳಿರ್ತವೆ. ಆ ಸಲಹೆಗಳನ್ನು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು ಕೂಡ ಸಭೆ ಸೇರಿ ನಾವು ಯಾರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ರೆ ಸೂಕ್ತ ಅಂತಕ್ಕಂಥದ್ದು ಇನ್ನೂ ನಾವು ತಿಳಿಸಿಲ್ಲ. ತಿಳಿಸೋರು ಸದ್ಯದಲ್ಲೇ ಸಭೆ ಸೇರಿ ನಿರ್ಣಯ ಮಾಡಿ ತಿಳಿಸೋರು ಇದ್ದೇವೆ.